ಹಾಯ್ my heart, ಏನು ಮಾಡ್ತಾ ಇದೀಯಾ? What what baby, ನೀನು ನನಗೋಸ್ಕರ ಚಿಕನ್ ಪ್ರಿಪೇರ್ ಮಾಡ್ತಾ ಇದೀಯಾ? Oh my God.
ಹ್ಞೂ.
Okay baby, okay. ಇಲ್ಲಿ ತುಂಬ ಜನ ಬರ್ನಿಂಗ್ ಮಾಡ್ಕೊಳ್ತಾ ಇದ್ದಾರೆ ಬೇಬಿ. ಹಾಂ ಬೇಬಿ, ಪ್ಲೀಸ್, ನನಗಂತೂ ನೀನು ಮಾಡಿರೋ ಚಿಕನ್ ಬಿರಿಯಾನಿ, ತಂದೂರಿ ಎಲ್ಲ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಜ ನಾನು ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ ಗೊತ್ತಾ? ರಿಯಲಿ ತುಂಬ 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 ಇಷ್ಟ ಆಗ್ತಾ ಇದೆ ಬೇಬಿ. ಆಹಾ, ಏನು ಈ ಥರ ಮಾಡಿದ್ಯಾ ಅಡುಗೆನ? ಯಾ ಬೇಬಿ, ನೀನು ಮಾಡಿರೋ ಅಡುಗೆ ಅಷ್ಟು ಟೇಸ್ಟಿಯಾಗಿದೆ. ನಿಜ ಇಲ್ಲಿ ಗಂಟ ಸ್ಮೆಲ್ ಬರ್ತಾ ಇದೆ, good smell.
Thank you baby, thank you so much. ಆಯಿತಾ, ನಾನು ನಿನಗೋಸ್ಕರ ಪ್ರೀತಿ ತುಂಬಿಸಿ ನಾನು ಮಾಡಿರೋದು, ಅದರಿಂದ ಈ ಥರ ಸ್ಮೆಲ್ ಬರ್ತಾ ಇದೆ. ಓಹೋ ಅರುಣ್ ಸರ್ ಅವರೇ, ಅದು ನಿಮ್ಮ ಬೇಬಿ ಮಾಡಿರೋದು ಫೋನಿಂದ ಗಮ್ಮತ್ತಿಲ್ಲ, ಪಕ್ಕದ ಮನೆಯಿಂದ ಗಮ್ಮತ್ತಿರೋದು. ಯಾರದು?
ಅದೇ ಬೇಬಿ, ಅಕ್ಕಪಕ್ಕದಲ್ಲಿ ಹೊಟ್ಟೆ ಉರಿ ಜನ ಇರ್ತಾರೆ ಅಲ್ವಾ? ನಾನು ನೀನು ಎಷ್ಟು ಕ್ಲೋಸ್ ಇದ್ದೀವಿ, ಎಷ್ಟು ಪ್ರೀತಿಸ್ತೀವಿ, ಒಬ್ಬರೊಬ್ಬರು ಎಷ್ಟು ನಾವು ಇಷ್ಟಪಡ್ತೀವಿ ಅಂತ ನೋಡಿ ಬರ್ನಿಂಗ್ ಆಗುತ್ತೆ ಅಲ್ವಾ ಅವರು.
ಓಹೋ ಹೋ ಹೋ, ಹೊಟ್ಟೆ ಉರಿ ಮಾಡ್ತಿದ್ರು.
ಅದಿರಲಿ ಬೇಬಿ, ಅವಕ್ಕೆಲ್ಲ ತಲೆಗೆಡ್ಸ್ಕೋಬಾರ್ದು, ಅವೆಲ್ಲ ಏನು ಲೆಕ್ಕಕ್ಕೆ ಅಂತ. ಹಾಂ ಬೇಬಿ, ಅದು ಬೇಬಿ ಸಖತ್ತು ಸ್ಮೆಲ್ ಬರ್ತಾ ಇದೆ ಬೇಬಿ. ನಿಜವಾಗ್ಲೂ ಎಷ್ಟು ಟೇಸ್ಟಾಗಿ ಮಾಡಿದ್ಯಾ ಬೇಬಿ. ಬೇಗ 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 ತಗೋಬಾ, ನಾನು ತಿನ್ನಬೇಕು.
ಸ್ವೀಟಾರ್ಟ್, ಇಲ್ಲಿಗೆ ಬಂದ್ಬಿಡು ಆಯ್ತಾ?
ನೋ ಬೇಬಿ, ನಮ್ಮನೇಲೆ ನಡೀಬೇಕು, ನಮ್ಮನೇಲೆ ತಿನ್ನೋಣ. ಯಾಕೆ ಯಾರು ಬೇಡ ಅಂತಾರೆ? ನಮ್ಮನ್ನು ಬೇಡ ಅಂತ ಹೇಳೋದು ಯಾರಿಗಧಿಕಾರ ಇದೆ? ಇದು ನನ್ನ ಮನೆ, ನಾನು ಹೇಗಾದರೂ ತಿನ್ಬೋದು. ಬೇಬಿ ನೀನು ಬಾ ಆಯಿತಾ ಬೇಬಿ. ಆಮೇಲೆ ನೀನು ನೈಟ್ ಇಲ್ಲೇ ಇರು ನನ್ನ ಜೊತೆ, ಓಕೆ?
ಮಾನ್ಗೆಟ್ ಮುಂಡೆವು. ನೋ ಬೇಬಿ, ನನಗಲ್ಲೆಲ್ಲ ನಿದ್ದೆ ಬರಲ್ಲ. ನನ್ನ ಬೆಡ್ರೂಮಲ್ಲಿ ಮಲ್ಕೊಂಡ್ರೆ ನಿದ್ದೆ ಬರೋದು ನನಗೆ.
ಓ ಡಾರ್ಲಿಂಗ್, ನಾನು ಇರ್ತೀನಲ್ವಾ, ನೀನು ಯಾಕೆ ತಲೆಗೆಡ್ಸ್ಕೊಳ್ತೀಯಾ? ನೀನು ತಲೆಗೆಡ್ಸ್ಕೊಬೇಡ ಬೇಬಿ, ನಾನು ಇರಬೇಕಾದ್ರೆ ನಿದ್ದೆ ಮಾಡಕ್ಕೆ ಬಿಡ್ತೀನ ನಾನು?
ಮಾನ್ಗೆಟ್ ಮುದೇವಿ. ಬೇಬಿ, ನೀನು ತುಂಬ ಕಾಮಿಡಿ ಮಾಡ್ತೀಯಾ.
ಯಾ ಬೇಬಿ ಯಾ, ನೋಡು ಬೇಗ ಬಾ, ನನಗೆ ತುಂಬ ಹಸಿವಾಗಿದೆ, ಪ್ಲೀಸ್.
ಓಕೆ ಬೇಬಿ, 5 ಮಿನಿಟ್ ನಾನು ಬರ್ತೀನಿ. ಓಕೆ, ತಿನ್ನಲಿಕ್ಕೆ ರೆಡಿ ಆಗು.
ಹಾಂ ಓಕೆ. ಏನು ಮೇಡಮ್, ಹೊಟ್ಟೆ ಉರಿತಾ ಇದೆಯಾ?
ಹಾಂ, ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಿಲ್ಲ. ಏಕೆ?
ಅಲ್ಲ, ನಾನು ಫೋನ ಮಾತಾಡಿದೆ ಅಲ್ವಾ, ಅದರಿಂದ ಹೊಟ್ಟೆ ಉರಿ.
ನಾನೇ ಕೊಟ್ಟೆ ಉರ್ಕೊಳ್ಳೋದು, ಇದೊಳ್ಳೆ ಸರಿ ಆಯ್ತು. ನೀವು ಯಾರು? ನಿಮ್ಮ ನೋಡಿ ನಾನೇ ಕೊಟ್ಟೆ ಉರ್ಕೋಬೇಕು, ಇದೊಳ್ಳೆ ಸರಿ ಆಯಿತು.
ಹೌದಾ? ನಿನಗೆ ಚಿಕನ್ ಜಾಸ್ತಿ ಮಾಡೋಕ್ಕೆ ಬರಲ್ಲ ಅಲ್ವಾ? ನನ್ನ ಬೇಬಿ ತುಂಬ ಚೆನ್ನಾಗಿ ಮಾಡ್ತಾಳೆ ನೋಡು, ನೀನು ಕೊಡ್ತೀನಿ ಸುಮ್ಮನಿರು.
ಅಯ್ಯೋ ಬೇಡ ಕಣಪ್ಪ, ಬೇಡ, ನಾವು ಹೊರಗಡೆ ಹೋಗ್ತಾ ಇದೀವಿ, ನಾವು ತಿನ್ಕೊ ಬರ್ತೀವಿ.
ಏನು ಹೇಳ್ತಾ ಇದೀಯಾ? ಯಾರ ಜೊತೆ ಹೋಗ್ತೀಯಾ?
ಹಾಂ, ಅಭಿ ಜೊತೆ.
ಏಯ್, ನಾನು ಹೇಳ್ತೇನೆ ನೋಡು, ಅವನು ಸರಿಲ್ಲ ಕಣೆ. ನಾನು ನಿನ್ನೊಳಗೆ ಕೇಳ್ತಾ ಇರೋದು ನೋಡು ಸೌಮ್ಯ, ನೀನು ಗುಡ್ಗರ್ಲಲ್ವಾ, ಅವನ ಜೊತೆ ಹೋಗ್ಬೇಡ ನೀನು, ಆಯಿತಾ? ನಾನು ಡೈವರ್ಸ್ ಕೊಟ್ಟ ಮೇಲೆ ನೀನು ಊರ್ಗೊಂಟೋಗ್ಬಿಡು.
ನನ್ನ ಬಗ್ಗೆ ನೀನು ಅಷ್ಟೊಂದು ಕಾಳಜಿ ಮಾಡ್ಕೊಬೇಡ ಕಣಪ್ಪ. ನಿನ್ನ ಕಾವ್ಯ ಅವಳಲ್ಲ, ಅವಳ ಮೇಲೆ ತೋರು ನಿನ್ನ ಕಾಳಜಿ ಏನಿದ್ರು. ನನ್ನ ಬಗ್ಗೆ ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು? ಯಾರು ನೀನು?
ಛೇ, ಏನು ಹಿಂಗೆ ಆಡ್ತಾಳೆ, ನನಗೆ ಉರ್ಸ್ತಾಳಲ್ಲ. ಇರಲಿ ಇರಲಿ, ಕಾವ್ಯ ಬರಲಿ. Hi baby.
Hi Abhi, ಹೇಗಿದೀಯಾ?
ಓ, ನಾನು ಚೆಂದಾಗಿಲ್ಲ.
ಯಾಕೆ ವಿಡಿಯೋ ಕಾಲ್ ಮಾಡಿದೆ? ಫೋನ್ ಕಾಲ್ ಮಾಡ್ಬೋದಾಗಿತ್ತು ಅಲ್ವಾ?
ನೋ ಬೇಬಿ, ನಿನ್ನ ಒಂದು ನಿಮಿಷನೂ ಬಿಟ್ಬಿಟ್ಟು ಇರೋಕ್ಕೆ ಆಗಲ್ಲ ನಾನು. ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಬೇಬಿ. ಅರುಣ್ ಇದ್ದಾನಾ?
ಹಾಂ ಹಾಂ, ಇಲ್ಲೇ ಅವರೇ.
ಕೊಡು ಕೊಡು.
ಓಕೆ, ಕೊಡ್ತೀನಿ.
ಏನೋ? ಹಾಯ್ ಅರುಣ್. ಏನು ಅರುಣ್, ಮುಸುಡಿ ಆ ಥರ ಇದೆ ನೋಡು, ನೀನು ತುಂಬ ಅತಿ ಆಗ್ತಾ ಇದೆ. ನನ್ನ ಹೆಂಡತಿಗೆ ನೀನು ಫೋನ್ ಮಾಡ್ತಾ ಇದೀಯ ನೀನು? ಯಾಕೋ ಫೋನ್ ಮಾಡ್ತೀಯ ನೀನು? ಹಾಂ, ನಿನಗೆ ಒಂದ್ಸಲ ಹೇಳಿದ್ರೆ ನಿನಗೆ ವಾನ್ ಮಾಡಿದ್ರೆ ಗೊತ್ತಾಗಲ್ಲ ನಿನಗೆ? ಪ್ಲೀಸ್ ಅರುಣ್, ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೋಡು, ನೀನು ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ನೀನು ಸ್ವಲ್ಪ ನೀನು ಈ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡೋದು ಕಲಿ ಬೇಬಿ. ಏಕೆ ಗೊತ್ತಾ? ನಾನು ಹೇಳ್ತೀನಿ ಕೇಳು. ನೀನು ಡಿವೋರ್ಸ್ ಕೊಟ್ಟ ಮೇಲೆ ಅವಳು ಸುಮ್ಮನೆ ಒಂಟೆ ಇರ್ತಾಳೆ. ಯಾರನ್ನಾದ್ರೂ ಮದುವೆ ಆಗಲೇಬೇಕಲ್ವಾ? ನನ್ನಾಗಲಿ ಬಿಡು. ಹಾಂ, ನಿನ್ನ ಪ್ರಾಣ ಸ್ನೇಹಿತ, ನಿನ್ನ ಹೆಂಡ್ತಿ, ನನ್ನ ಪ್ರಾಣ ಸ್ನೇಹಿತನ ಹೆಂಡ್ತಿ ಅಂತ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಯಾಕೆ ಹಿಂಗೆ ಆಡ್ತಾ ಇದೆಯಾ ಹೇಳು? ನಾನೇನಾದರೂ ಬೇಡ ಬಾಯ ಇಲ್ಲ ಚೆನ್ನಾಗಿಲ್ವಾ? ದುಡ್ಡು ಸಂಪಾದನೆ ಮಾಡಲ್ವಾ? ನಾನು ಏನಾದರೂ ನಿಂತರ ಏನಾದರೂ ಬೇಡ ಬಿಟ್ಟಿದ್ಯಾ ಹೇಳು ನೀನೇ. ನೋಡು, ನಿಂದು ತುಂಬ ಅತಿ ಆಗ್ತಾ ಇದೆ. ಅವಳು ನಮ್ಮ ಮಾವನ ಮಗಳು. ನನ್ನ ಹೆಂಡತಿ ಆಗದೆ ಹೋದ್ರೂ ಅವಳು ನಮ್ಮ ಮಾವನ ಮಗಳು ಗೊತ್ತಾ? ಅವಳನ್ನ ನಾನು ಸೆಕ್ಯೂರ್ ಮಾಡಬೇಕಾದ್ರು ನನ್ನ ಕರ್ತವ್ಯ. ನೀನು ದೃಷ್ಟಿ ಏನಾದರೂ ಅವಳ ಮೇಲೆ ಬಿದ್ದರೆ ನೀನು ಕಣ್ಕಿತ್ತಾಕ್ಬಿಡ್ತೀನಿ.
ಏಯ್, ಕೊಡಿ ಫೋನ್ನ.
ಕೊಡು ಫೋನ, ಕಟ್ ಮಾಡೆ.
ಏ ಹೋಗೋ.
ಹಾಯ್, ಸ್ವಲ್ಪ ಮುಂದೆ ಇಟ್ಕೋ ನೋಡು. ಇನ್ನೂ ನಿನ್ನ ಫೇಸ್ ಹತ್ರದಿಂದ ನೋಡಬೇಕು ನಾನು, ಪ್ಲೀಸ್. ನೋಡು, ನಾನು ಫೋನ್ ಹೊಡೆದಾಕ್ಬಿಡ್ತೀನಿ ನಾನು. ನಿಜವಾಗ್ಲೂ ನಂಗೆ ಜಾಸ್ತಿ ನಿಮ್ಮ ದತ್ತಿ ಆಗ್ತಾದೆ ನಿಮ್ಮದು.
ಅಯ್ಯೋ ಬೇವ್ರೆ, ಆಮೇಲೆ ಮಾಡಿವ್ರಿ ಬಿಡಿ ವಿಡಿಯೋ ಕಾಲ. ರೂಮು ಮಲ್ಕಕ್ಕೆ ಹೋಯ್ತೀನಿಲ್ಲ ಆಗ.
ಹಾಂ, ಓಕೆ, ಅವಾಗ ಯಾರೂ ಇರಲ್ಲ, ತೊಂದರೆ ಇಲ್ಲ, ಆರಾಮಾಗಿ ವೀಡಿಯೋ ಕಾಲಲ್ಲಿ ಮಾತಾಡ್ಬೋದು. ಓಕೆ ಓಕೆ, ಮತ್ತೆ ಮಾಡ್ತೀನಿ ಬಿಡಿ. ನಿಜವಾಗ್ಲೂ ನಿಜವಾಗ್ಲೂ ನಿಂಗೆ ಮಾನ ಮರ್ಯಾದಿಲ್ಲ ನಿನಗೆ. ಥೂ, ನೀನು ಈ ಥರದಳು ಅನ್ಕೊಂಡಿದ್ದಿಲ್ಲ ನಾನು.
ನಾನು ತಾಳಿ ಕಟ್ಸ್ಕೋಬೇಕಾದ್ರೆ ನಿಮ್ಮನ್ನ ಈ ಥರದವ್ರು ಅನ್ಕೊಂಡಿದ್ದಿಲ್ಲ. ಬೆಡ್ರೂಮ್ ಬಾ ಮನೆ ಕಳದಂತ ಕರಿತೀರಿ ಅವಳನ್ನ, ನಾಚಿಕೆ ಆಯ್ಕಿಲ್ಲ ನಿಮಗೆ? ನೀವೆಂಗೋ ಹಂಗೆ ನಾನುವೇ.
ನೋಡು, ನಾನು ಹೇಳ್ತೀನಿ ಕೇಳಪ್ಪ ಪ್ಲೀಸ್ ಸೌಮ್ಯ. ನೋಡು, ನೀನು ಅರ್ಥ ಮಾಡ್ಕೊಬಿಟ್ಟ, ಯಾಕೆ ಹಿಂಗೆ ಆಡ್ತಾ ಇದೀಯಾ?
ನೋಡು, ನೀನು ಓವರ್ ಆಕ್ಟಿಂಗ್ ನನ್ನ ಹತ್ರ ಬೇಡ, ನಿನ್ನ ಓವರ್ ಆಕ್ಟಿಂಗು ಸರಿಯಾ?
ನೋಡು, ಆ ಥರ ಎಲ್ಲ ವೀಡಿಯೋ ಕಾಲ್ ಮಾಡಿ ಮಾತಾಡಬಾರ್ದು. ಏನಾದರೂ ಮಾತಾಡಿಬಿಟ್ರೆ ಅವರು ರೆಕಾರ್ಡ್ ಮಾಡಿಕೊಂಡು ನಿನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಪುಟ್ಟ. ಅವೆಲ್ಲ ಸರಿಲ್ಲ ಕಣೋ. ಯಾಕೆ ಹಿಂಗೆ ಆಡ್ತಾ ಇದೀಯಾ ಸೌಮ್ಯ ನೀನು? ನೋಡು, ನೀನು ನನ್ನ ಹೆಂಡತಿ ಅಲ್ಲ ಅನ್ನೋದು ಬಿಟ್ಟು ನೀನು ನಮ್ಮ ಮಾವನ ಮಗಳು, ಸೋದರ ಮಾವನ ಮಗಳು. ನಿನ್ನ ರೆಸ್ಪಾನ್ಸಿಬಿಲಿಟಿ ಫುಲ್ ನನ್ನ ಮೇಲಿದೆ. ನೋಡು, ನೀನು ಊರು ತಲುಪೋ ಗಂಟ ನನ್ನ ಜವಾಬ್ದಾರಿ ಕಣೋ.
ಅಯ್ಯೋ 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 ಅಯ್ಯೋ, ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋದು ಬೇಡ. ನನ್ನ ಮೇಲೆ ನನಗೆ ಗೊತ್ತು ಸರಿಯಾ? ನನ್ನ ಮೇಲೆ ನನ್ನ ಪರಿಜ್ಞಾನ ಐತೆ. ನಾನು ಹೆಂಗಿರ್ಬೇಕು ಏನು ಎಂತು ಅಂತ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು.
ಎಲ್ಲ ನಿನ್ನ ಹಣೆ ಬರ, ನಾನು ಏನು ಮಾಡೋಕ್ಕಾಗಲ್ಲ.
Baby.
Hi darling.
Hi sweetheart.
ಹಾಂ, ಬಿರಿಯಾನಿ ಮತ್ತು ತಂದೂರಿ ಎಲ್ಲ.
ಬೇಬಿ, ನಾನು ಅವಾಗಲೇ ಬಂದೆ ಗೊತ್ತಾ? ಎಲ್ಲ ರೆಡಿ ಮಾಡಿದ್ದೀನಿ, ಬಾ.
That is my Kavya. ನಿಜ, ನಿನ್ನ ಕಂಡ್ರೆ ನಂಗೆ ತುಂಬ ಇಷ್ಟ. I love you.
I love you too.
I love you three.
I love you four.
I love you five, six, seven, eight, nine, 10.
11, 12, 13, 14, 15, 16, 17, 18, 20.
21, 22, 23, 24, 25, 26, 27, 28, 29, 30.
31, 32, 33, 34, 35, 36, 37, 38, 39, 40.
41, 42, 43, 44, 45, 46, 47, 48, 49. I love you 50.
I love you 100.
I love you 200.
I love you lakh.
I love you ಕೋಟಿ.
Arun, ನೀನು ಸೋಲು Arun, please Arun.
Okay baby, okay.
ನಾಚಿಕೆ ಮುಂಡೆವು.
ಹಾಂ, ಸೂಪರ್ ಬೇಬಿ. ಬೇಬಿ, ಏನು ಸೂಪರಾಗಿ ಮಾಡಿದ್ಯಾ? ನಿಜವಾಗ್ಲೂ ನೀನೇ ಮಾಡಿರೋದಾ?
ಹಾಂ ಸ್ವೀಟಾರ್ಟ್, ನಾನೇ ಮಾಡಿರೋದು. ಇಷ್ಟ ಆಯ್ತಾ?
ನಿಜ, ನೀನು ಇಷ್ಟು ಚೆನ್ನಾಗಿ ಮಾಡ್ತೀಯಾ? ಯಾವ ರೆಸ್ಟೋರೆಂಟಲ್ಲೂ ಈ ಥರ ಫುಡ್ ಸಿಗಲ್ಲ ಬಿಡು. ತುಂಬ ಚೆನ್ನಾಗಿ ಮಾಡಿದ್ಯಾ, ಯಾರೂ ಮಾಡೋಕ್ಕಾಗಲ್ಲ.
ಬೇಬಿ, ಟೇಸ್ಟ್ ನೋಡ್ಲಿ, ಸೋಮೆನ್ ಕರಿ.
ಸೌಮ್ಯ, ಸೌಮ್ಯ.
ಏನಪ್ಪ?
ಓ ಸೌಮ್ಯ ಮೇಡಮ್, ತಿಂತೀರಾ ನನ್ನ ಲವರ್ ಮಾಡಿರೋ ತಂದೂರಿ ಚಿಕನ್ನ?
ಬೇಡ ಕಣಪ್ಪ, ತಿನ್ಬಿಟ್ಟು ನೀನು ಹೊಟ್ಟೆ ಬಿಗಿಯಾಗಿದ್ರೆ ಅಷ್ಟೇ ಸಾಕು. ಬಾತ್ರೂಮಾಗ ಗಬ್ಬಿಡ್ತಾರೆ, ಅಷ್ಟೇ ಸಾಕು.
ಏಯ್, ಹೊಟ್ಟೆ ಉರಿ.
ಆ ಬೇಬಿ, ಕೈಲಾಗ್ದೋದರು ಮೈಯೆಲ್ಲನ್ನು ಕೆರ್ಕೊಳ್ತಿದ್ರಂತೆ. ಆ ಥರ ನೀನು ಹೆಂಡ್ತಿ, ಅವಳಿಗೆ ಮಾಡೋಕ್ಕೂ ಬರಲ್ಲ. ಇದೆಲ್ಲ ನೋಡಿದಳ ಕೇಳು. ಓ ಸೌಮ್ಯ, ನೋಡಿದ್ಯಾ ಇವೆಲ್ಲ? ಅಮ್ಮಿ ಕಾವ್ಯ ನೋಡು, ಒಳ್ಳೆ ಮಾತಲ್ಲ ಹೇಳ್ತಾವ್ನಿ. ತಿಂದ್ಬಿಟ್ಟು ತ್ಯಾಪ್ಕೆದವ್ರು ಸರಿ, ಜಾಸ್ತಿ ಹರ್ಕೊಂಡ್ರೆ ತಲೆ ಮುಂದೆ ಹಿಡ್ಕೊಂಡು ಪರ್ಚಾಕ್ಬಿಡ್ತೀನಿ.
ಹೊಟ್ಟೆ ಉರಿ ಬೇಬಿ, ಹೊಟ್ಟೆ ಉರಿ. ಈ ಥರ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ.
Yeah sweetheart, yeah, I love you. ನೀನು ನೋಡ್ಲಿಕ್ಕೆ ಎಷ್ಟು ಕ್ಯೂಟಾಗಿದೆಯೋ ಅದೇ ಥರ ಅಡುಗೆನೂ ತುಂಬ ಕ್ಯೂಟಾಗಿ ಮಾಡಿದ್ದೀಯಾ. I love you.
Arun, thank you ಆಯಿತಾ. ನಿಜವಾಗ್ಲೂ ನೀನು ಇಷ್ಟು ಇಷ್ಟಪಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಕಣೋ. ತುಂಬ ಖುಷಿ ಆಯಿತು ನನಗಂತೂ. ಎಷ್ಟು ಇಷ್ಟಪಡ್ತೀಯ ನೀನು ನಾನು ಮಾಡಿರೋ ಫುಡ್ ಅಂತ ಅಂದ್ಕೊಂಡೇ ಇರಲಿಲ್ಲ. ಅರುಣ್, ಇನ್ಮೇಲೆ ಡೈಲಿ ಮಾಡಿಕೊಡ್ತೀನಿ, ಓಕೆನಾ?
ಓ ಎಸ್, ಖಂಡಿತ. ನೀನು ಮಾಡ್ಕೊಡ್ಬೇಕು, ನಾನು ತಿನ್ನಬೇಕು. ಡೈಲಿ ಪ್ರಿಪೇರ್ ಮಾಡು, ಓಕೆ? ತುಂಬ ತುಂಬ ಟೇಸ್ಟಿಯಾಗಿ ಮಾಡಿದ್ದೀಯಾ. ನಿಜ ಎಷ್ಟು ಚೆನ್ನಾಗಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಬೇಬಿ.
ಜಾಸ್ತಿ ಹೊಗಳ್ಬೇಡ ಬಿಡು. ಇವಾಗಲೇ ಏನು ನಿನ್ಗೆ ಗೊತ್ತು, ನೀನು ಡಿವೋರ್ಸ್ ಆದಮೇಲೆ ಮದುವೆ ಮಾಡ್ಕೊಳ್ತೀಯಲ್ಲ, ಆವಾಗ ವೆರೈಟಿ ವೆರೈಟಿ ಫುಡ್ ಮಾಡ್ಕೊಡ್ತೀನಿ ಅಲ್ವಾ? ತಿಂದ್ಬಿಟ್ಟು ನೀನಂತೂ ಡುಮ್ಮನ ಆಗ್ಬಿಡ್ತೀಯ, ಅಷ್ಟು ಟೇಸ್ಟಿಯಾಗಿ ಮಾಡ್ತೀನಿ. ನನಗೇನು ಬರ್ದನೆ ನಾನು ಹೋಟೆಲ್ ಸುತ್ತಲ್ಲ ಬೇಬಿ, ನನಗೂ ಅಡುಗೆ ಮಾಡೋಕ್ಕೆ ಬರುತ್ತೆ. ಎಲ್ಲರಿಗಿಂತ ಹೆಚ್ಚಾಗಿ ಮಾಡ್ತೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಹೆಂಡ್ತಿಗಿಂತ ಏನು ಕಮ್ಮಿಯಾಗಿ ಮಾಡಲ್ಲ ನಾನು. ನಾನು ಸುದ್ದಿ ಮಾತಾಡಿದ್ರೆ ನಾನು ಹೇಳಿಂತ ಮೊದಲೇ ನಿನಗೆ, ನಾನು ಸುದ್ದಿಗಿದ್ದಿ ಬರಬೇಡ ಅಂತ. ಹೊಟ್ಟೆ ಉರಿ ಕಣೋ ನಿನ್ನ ಹೆಂಡ್ತಿಗೆ.
ಹಾಂ ಹಾಂ, ಹೊಟ್ಟೆ ಉರಿ ಮಾಡ್ಕೊಳ್ಳಿ ಬಿಡು. ಕೈಲಾಗಲ್ಲಲ್ವಾ, ಅದಕ್ಕೆ ಹಂಗೆ ಹೊಟ್ಟೆ ಉರಿ ಮಾಡ್ತಾಳೆ. ಬಿಡು ಬಿಡು ಬಿಡು, ಆಯಿತು. ಈ ಮೂಮೆಂಟ್ನ ನಾವು ಯಾರಿಗೋಸ್ಕರ ಕಳ್ಕೊಳ್ಳೋದು ಬೇಡ ಬೇಬಿ. ಹೇಗಿದೆ? ನನಗಂತೂ ತುಂಬ ಚೆನ್ನಾಗಿದೆ. ನಿನಗೆ ಹೇಗೆ ಅನಿಸ್ತಾ ಇದೆ ನೀನು ಮಾಡಿರೋ ಫುಡ್ಡು?
ಹಾಂ ಬೇಬಿ, ತುಂಬ ಚೆನ್ನಾಗಿದೆ.
ಹಬ್ಬ, ಸೂಪರ್, ಫುಲ್ ಮೀಲ್ಸ್ ಆಗೋಯ್ತು. ಸೂಪರಾಗಿ ಮಾಡಿದೆ ಕಾವ್ಯ.
Thank you sweetheart. ಗುಡು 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 ಗುಡು.
ಬೇಬಿ, ಸ್ವಲ್ಪ ಬಾತ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ.
ಹಾಂ ಬೇಬಿ, ಫಸ್ಟ್ ನಾನು ಹೋಗ್ಬಿಟ್ಟು ಬರ್ತೀನಿ, ಪ್ಲೀಸ್.
ನೋ ಬೇಬಿ, ನಾನು ಹೋಗಬೇಕು.
ಬೇಬಿ ಪ್ಲೀಸ್ ಬೇಬಿ, ನಾನು ಹೋಗ್ಬೇಕು.
ನೋ, ನಾನು ಹೋಗಬೇಕು.
ಬೇಬಿ, ನಾನು ಹೋಗ್ಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.